ನಮಸ್ಕಾರ, Eesha's Arts YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನನ್ನ ನೇರ ಮಾತಿಗೆ ನೀವೆಲ್ಲರೂ ಬಂದು ಸಹಕರಿಸಿ. ಇವತ್ತಿನ ವಿಷಯ ಹತ್ತಿ. ಇದು ನಾನೇ ಬೆಳೆದಂತಹ ಒಂದು ಹತ್ತಿ. ನಮ್ಮ ಮನೆಯ ಹೊರಗಡೆ ಪಕ್ಕದ ಒಂದು ಜಾಗದಲ್ಲಿ ನಾನು ಒಂದು ಹತ್ತಿ ಬೀಜವನ್ನು ಹಾಕಿದ್ದೆ, ಒಂದೆರಡು ಬೀಜಗಳನ್ನು. ಅದರಲ್ಲಿ ಒಂದು ಗಿಡವಾಗಿ ಮರವಾಗಿ ಹತ್ತಿಯಾಗಿ ನನಗೆ ಒಂದು 2 ವರ್ಷಗಳಿಗೆ ಆಗುವಷ್ಟು ಹತ್ತಿ ಸಿಕ್ಕಿದೆ. ನೋಡಿ ಹೇಗಿರುತ್ತೆ ಹತ್ತಿ. ತುಂಬ ಮಕ್ಕಳಿಗೆ ಗೊತ್ತಿರೋದೇ ಇಲ್ಲ ಹತ್ತಿ ಹೇಗಿರುತ್ತೆ ಅಂಥೇಳಿ. ರೆಡಿಮೇಡ್ ಹತ್ತಿಯನ್ನು ತಂದುಬಿಡ್ತಾರೆ, ಅದು ಅಂಗಡಿಯಲ್ಲಿ ಮೆಡಿಕಲ್ ಸ್ಟೋರಲ್ಲಿ ಸಿಗುವುದಲ್ಲ, ಅದೇ ಹತ್ತಿ ಅಂತ ನಮ್ಮ ಮಕ್ಕಳೆಲ್ಲ ತಿಳ್ಕೊತಾರೆ. ಆದರೆ ಹತ್ತಿ ಹೇಗಿರುತ್ತೆ ನೋಡಿ, ಹೇಗಿರುತ್ತೆ ಹತ್ತಿ. ಇದರೊಳಗಡೆ ಬೀಜಗಳಿರುತ್ತೆ, ಹತ್ತಿಯ ಬೀಜಗಳು ಈ ಥರ ಬೀಜಗಳಿರುತ್ತೆ. ಇದನ್ನು ಅರಳೆ ಅಂಥೇಳಿನೂ ಸಹ ಕರೀತಾರೆ ಕೆಲವು ಕಡೆ. ಈ ಥರ ಬೀಜಗಳು ಹೀಗೆ ಬರುತ್ತೆ. ಈ ಬೀಜಗಳನ್ನು ತೆಗೆದು ನಾವು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಆಮೇಲೆ ನಾವು ಹತ್ತಿಯನ್ನು ನಮಗೆ ಬೇಕಾದಾಗ ಬಳಸ್ಕೊಳ್ಬಹುದು. ನೋಡಿ ಹೀಗೆ ಈ ಹತ್ತಿಯಲ್ಲೂ ಸಹ ಎರಡು ವಿಧಗಳಿದೆ ನನಗೆ ಗೊತ್ತಿರುವಂತಹದ್ದು. ಮತ್ತು ಇದು ಸ್ವಲ್ಪ ಎಳೆ ಬರುವಂಥ ಹತ್ತಿ, ಇದಕ್ಕೆ ಬೀಜ ಅಂಟ್ಕೊಳ್ಳೋದಿಲ್ಲ. ಇದನ್ನು ಜಡೆ ಹತ್ತಿ ಅಂತ ಹೇಳಿ ಕರೀತಾರೆ. ಕೆಲವೊಂದು ಹತ್ತಿಗಳಲ್ಲಿ ಇದು ಬೀಜಕ್ಕೆ ಹತ್ತಿ ಅಂಟ್ಕೊಂಡಿರುತ್ತೆ, ಅದು ಇದು ಪೂರ್ತಿ ಅಂಟ್ಕೊಳ್ಳೋದಿಲ್ಲ, ಇದು ಸಪ್ರೇಟಾಗಿರುತ್ತೆ. ಇದನ್ನು ನಾವು ಜಡೆ ಹತ್ತಿ ಅಂತಲೂ ಸಹ ಕರೀತಾರೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಶಿಲ್ಪಾ ಬಂದಿದ್ದಾರೆ, ಧನ್ಯವಾದ ಶಿಲ್ಪಾ, ಶುಭ ಸಂಜೆ ನಿಮಗೆ. ಪೂಜಾ ಅಮ್ಮ ಅಂತ ಹೇಳ್ತಾ ಇದ್ದೀರಾ. ಭುವಿ ಫುಡ್ ವರ್ಲ್ಡ್ ಬಂದಿದ್ದೀರಾ, ಹಾಯ್ ಅಂತ ಹೇಳ್ತಿದ್ದೀರಾ. ನಿಮ್ಮ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ನನ್ನ ಈ ಹತ್ತಿ ಹೇಗಿದೆ ನೋಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಊಟ ಆಯಿತಾ ಅಂತ ಹೇಳ್ತಿದ್ದೀರಾ ಭುವಿ, ಪ್ರೀತಿಯ ಸ್ವಾಗತ ನಿಮಗೆ. ಪೂಜಾ ಏನಮ್ಮ ಇದು ಅಂತ ಕೇಳ್ತಾ ಇದ್ದಾರೆ. ಪೂಜಾ ನೋಡಿ, ತುಂಬ ಜನರಿಗೆ ಇದೇನು ಅಂತಲೇ ಗೊತ್ತಿರಲ್ಲ ಪೂಜಾ. ಇದು ಹತ್ತಿ, ನಾವು ದೇವರಿಗೆ ಬತ್ತಿಯನ್ನು ಹೊಸದು ಹಾಕ್ತೀವಲ್ಲ ಆ ಹತ್ತಿ ಇದು. ಇದರಿಂದ ಮಾಡಿರುವಂತಹದ್ದು ಇದು ಬತ್ತಿ. ಇದು ನೋಡಿ, ನಾವು ಕೈಯಲ್ಲಿ ಮಾಡ್ತೀವಲ್ಲ ಅದು ಬತ್ತಿ. ಇದು ನಾವು ನೇರವಾಗಿ ಅಂಗಡಿಗಳಿಂದ ತಗೊಂಡು ಬರ್ತೀವಿ, ಎಷ್ಟೋ ಜನರಿಗೆ ಗೊತ್ತೇ ಇರೋದಿಲ್ಲ. ನೋಡಿ ಕೃಷ್ಣ ಎಂ ಬಂದಿದ್ದಾರೆ, ನನ್ನ ಪ್ರೀತಿಯ ಸ್ವಾಗತ ಕೃಷ್ಣ ಅವರೇ ನಿಮಗೆ. ಮೊದಲ ಬಾರಿಗೆ ನನ್ನ ನೇರ ಮಾತಿಗೆ ಬಂದಿದ್ದೀರಾ. ಊಟ ಆಯಿತಾ, ಕಾಫಿ ಆಯಿತಾ?
ಕೃಷ್ಣ ಅವರೇ, ಭುವಿ ಹಾಗೆ ಹೋಗ್ಬಿಡ್ಬೇಡಿ, ಒಂದೆರಡು ಮಾತಾಡಿ ಹಾಗೆ ಹೋಗ್ಬಿಡ್ರಿ, ಒಂದೆರಡು ನಿಮಿಷ ಇರಿ. ಭುವಿ ಫುಡ್ ವರ್ಲ್ಡ್ ಸಪೋರ್ಟ್ ಅಂತ ಹೇಳ್ತಾ ಇದ್ದೀರಾ, ಕೃಷ್ಣ ಅವರು ಸಪೋರ್ಟ್ ಅಂತ ಹೇಳ್ತಿದ್ದೀರಾ. ಕೃಷ್ಣ ಅವ್ರು ನೋಡಿರ್ತಾರೆ, ಇದು ಹತ್ತಿ ಎಲ್ಲ ಬೆಳೆದಿರ್ತಾರೆ ನಿಮ್ಮೂರ ಕಡೆ. ನಿಮ್ಮ ಕಡೆ ಹತ್ತಿಯನ್ನು ಜಾಸ್ತಿ ಬೆಳೀತಾರೆ. ಇದನ್ನು ಅದು ತುಂಬ ಅದು ಎಕರೆಗಟ್ಟಲೆ ಇದನ್ನು ಬೆಳೆದು ಮಾರುವಂಥ ಪದ್ಧತಿ ಇದೆ ನಮ್ಮಲ್ಲಿ. ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಇದನ್ನು ಕರಿಮಣ್ಣಿರೋದ್ರಿಂದ ಅಲ್ಲಿ ಜಾಸ್ತಿ ಬೆಳೀತಾರೆ. ನಾನು ಬೆಳೆದಿದ್ದೆ ಕೃಷ್ಣ ಅವರೇ ಇದನ್ನು. ಅಕ್ಕ ನಿಮಗೂ ಸ್ವಲ್ಪ ಅಕ್ಕ ಅಂತಿದ್ದಾರೆ. ಹಾಂ, ನನಗೂ ಸ್ವಾಗತ ಅಂತ ಹೇಳ್ತಿದ್ದೀರಾ. ಧನ್ಯವಾದ ಧನ್ಯವಾದ ಕೃಷ್ಣ ಅವರೇ. ಊಟ ಆಯಿತಾ ನಿಮ್ಮದು? ಭುವಿ ಅವರೇ ಊಟ ಆಯಿತಾ? ಭುವಿ ನೋಡಿ, ಪೂಜಾ ನೋಡಿದ್ದೇನೆ ಹತ್ತಿನ. ನಾವು ನೋಡಿದ್ದೀರಾ ಹತ್ತಿನ? ಹತ್ತಿ ಮತ್ತು ಇದು ಬತ್ತಿ, ಕಡ್ಡಿ ಬತ್ತಿ ಅಂತ ಕರಿತೇವೆ ನಾವು ಇದನ್ನು. ಇದು ಕಡ್ಡಿ ಬತ್ತಿ ಅಂಥೇಳಿ ನಾವು ಕೈಯಲ್ಲಿ ಹೊಸ್ತು ಮಾಡುವಂಥದ್ದು ದೇವರಿಗೆ. ನೋಡಿದ್ದೇನೆ ಹತ್ತಿ ಅಂತ ಪೂಜಾ ಹೇಳ್ತಾ ಇದ್ದಾರೆ. ಈಶಾ ಮೇಡಮ್, ನಮ್ಮ ಅಜ್ಜ ಅಜ್ಜಿ ಬೆಳೆದು ಇದ್ದರು, ನಾನು ಬೆಳೆದಿಲ್ಲ ಮೇಡಮ್ ಅಂತ ಹೇಳ್ತಿದ್ದೀರಾ. ಹೌದು, ಹಿಂದಿನ ಕಾಲದಲ್ಲಿ ಎಲ್ಲರೂ ಬೆಳೀತಾ ಇದ್ರು. ಇವಾಗ ನೀರಿನ ಒಂದು ಕೊರತೆಯಿಂದ ಬೆಳೀತಾ ಇಲ್ಲ ನಮ್ಮ ರೈತರು. ನಮ್ಮ ಹೊಲದಲ್ಲಿ ಬೆಳಿತೀವಿ. ಹೌದು, ಉತ್ತರ ಕರ್ನಾಟಕದಲ್ಲಿ ತುಂಬ ಬೆಳೀತಾರೆ ಇದನ್ನು. ಊಟ ಆಗಿಲ್ಲ ಮೇಡಮ್, ನಿಮ್ಮದು ಆಯಿತಾ ಮೇಡಮ್ ಅಂತ ಕೇಳಿ. ನಂದು ಇನ್ನು ಊಟ ಆಗಿಲ್ಲ ಕೃಷ್ಣ ಅವರೇ. ಹೇಗೆ ಅನ್ನಿಸ್ತಾ ಇದೆ ನಿಮಗೆ? ಇವಾಗ ನಾವು ರೆಡಿಮೇಡ್ ಹತ್ತಿನೇ ತೊಗೊಂಡು ಬರ್ತೀವಿ ಹೊರಗಡೆಯಿಂದ, ಗೊತ್ತಾಗಲ್ಲ ನಮಗೆ ಹತ್ತಿ ಅಂದರೆ ಏನು ಅಂತ ಕೇಳ್ತಾರೆ ಮಕ್ಕಳು. ಹೌದಾ, ಹೇಗೆ ಬೆಳೀತಾರೆ ಏನೂ ಗೊತ್ತೇ ಇರೋದಿಲ್ಲ ಇವಾಗಿನ ಮಕ್ಕಳಿಗೆ. ಮೆಡಿಕಲ್ ಸ್ಟೋರಿಂದ ತೊಗೊಂಡು ಬರ್ತಾರೆ, ಅದನ್ನು ಬಳಸ್ತಾರೆ. ಹೇಗೆ ಅನಿಸುತ್ತೆ ನಿಮಗೆ ಹತ್ತಿ? ತುಂಬ ಜನ ಈಗಿನ ಮಕ್ಕಳು ನೋಡೇ ಇರೋದಿಲ್ಲ ಅಲ್ವಾ ಕೃಷ್ಣ ಅವರೇ? ನೋಡೇ ಇರೋದಿಲ್ಲ. ಮೆಡಿಕಲ್ ಸ್ಟೋರಿಂದ ನೇರವಾಗಿ ತರೋದ್ರಿಂದ ಹತ್ತಿ ಏನು, ಅದು ಎಷ್ಟು ವಿಧ ಏನೂ ಗೊತ್ತಾಗೋದೇ ಇಲ್ಲ. ಊಟ ಆಯ್ತಾ ಅಮ್ಮ ಅಂತ ಕೇಳ್ತಿದ್ದೀರಾ ಪೂಜಾ. ಇನ್ನೂ ಇಲ್ಲ ಪೂಜಾ, ಮಾಡಬೇಕು. ನಾವು ಮನೆಯಲ್ಲಿ ಮಾಡ್ತೀವಿ. ಹೌದಾ, ಮನೆಯಲ್ಲೇ ಮಾಡ್ತೀರಲ್ವಾ? ಹಾಂ ಭುವಿ, ನಾನು ಕೈಯಲ್ಲೇ ಮಾಡ್ಕೋತೀನಿ ಇವುಗಳನ್ನು. ಸಮಯ ಇರುತ್ತಾ ಭುವಿ ನಿಮಗೆ ಮನೆಯಲ್ಲಿ ಮಾಡೋದ್ರಿಂದ? ಹತ್ತಿ ತಂದು ಮಾಡ್ಕೋತೀರಾ, ಬತ್ತಿ ರೆಡಿಮೇಡ್ ತರಿಸ್ತೀರಾ? ನಾನು ನೋಡಿದೆ ಅಮ್ಮ ಅಂತ ಹೇಳ್ತೀರಾ. ಧನ್ಯವಾದ ಪೂಜಾ, ನಾನು ನಿಮ್ಮ ಭಜನೆಯನ್ನು ಕೇಳಿದೆ. ಕೃಷ್ಣ ಅವರು ಎಲ್ಲಿ ಹೋದರು? ಪೂಜಾ ನಾನು ನೋಡಿದೆ ಅಂತ ಹೇಳ್ತಾ ಇದ್ದಾರೆ. ಹಾಂ ಕೃಷ್ಣರವರೇ, ಹೊಸ ವಿಡಿಯೋ ಬಿಟ್ಟಿದ್ದೀರಾ ಹೇಗೆ? ಭುವಿ ಫುಡ್ ವರ್ಲ್ಡ್ ಹೊಸ ಅಡುಗೆ ಯಾವ್ದು ಮಾಡಿದ್ರಿ ಭುವಿ ಅವರೇ?
ಕೃಷ್ಣ ಅವರು ಸೂಪರ್ ಎಕ್ಸಲೆಂಟ್ ಮೇಡಮ್. ನಮ್ಮಲೆ ಮುದ್ದಿನ ತಂಗಿ ಪವಿಶ್ರೀ ಹೇಳ್ತಾ ಇದ್ರು ಈ ರೀತಿ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಾ ಇದ್ರು ಮೇಡಮ್ ನಮ್ಮ ಸಿಸ್ಟರ್. ಹೌದು, ನಿಮ್ಮ ಮುದ್ದಿನ ತಂಗಿ ಹೇಳಿದ್ರು. ಅವರೇ ಬಂದಿಲ್ಲ, ಬರ್ಬೋದು ಆಮೇಲೆ, ಕಾಯ್ತಾ ಇದ್ದೀನಿ. ನೋಡಿ, ಯಾವುದಾದ್ರೂ ಒಂದು ವಿಷಯ ಇಟ್ಕೋತೀನಿ, ಹಾಗಾಗಿ ಅದನ್ನೇ ಬಗ್ಗೆ ಮಾತಾಡ್ತೀನಿ. ಇವತ್ತು ಪೂಜಾ ಇವತ್ತು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಅಲ್ವಾ ಪೂಜಾ? ಕೃಷ್ಣನ್ ಹೊಸ ವಿಡಿಯೋ ಸಾಂಗ್ ಬರ್ತೀನಿ ಮೇಡಮ್ ಅಂತೆಲ್ಲ ಬಿಟ್ಟಿದ್ದೀನಿ. ಹೌದಾ, ನೋಡ್ತೀನಿ ಇವತ್ತು, ನೋಡ್ತೀನಿ ಕೃಷ್ಣ ಅವರೇ. ಒಂದಿನಕ್ಕೆ 2 ಬಿಡಿ ಆಗಲ್ವಾ? ಇಲ್ಲ ವಾರಕ್ಕೆ 5 ಬಿಡಿ, ಒಂದು ದಿವಸಕ್ಕೆ 2 ಬಿಡಿ. ಇಲ್ಲಾಂದರೆ ಪ್ರತಿದಿನ ಬಿಡ್ತೀರಾ ಕೃಷ್ಣ ಅವರೇ? ಪೂಜಾ ನೀನು ಪ್ರತಿದಿನ ಒಂದು ಬಿಡು, ಪ್ರತಿದಿನ ಒಂದು ವಿಡಿಯೋ ಇರಲಿ. ಪೂಜಾ ಓಕೆ ಅಂತ ಹೇಳ್ತಾ ಇದ್ದೀರಾ. ಪೂಜಾ ಭಜನೆ ಚೆನ್ನಾಗಿ ಹಾಡ್ತೀಯಾ? ಸ್ವಲ್ಪ ತಾಳ ತಗೋ ಜೊತೆಗೆ, ತಾಳ ಸಿಗುತ್ತೆ, ಆ ತಾಳ ತಗೊಂಡು ಮಾಡು. ಹೊಸ ವಿಡಿಯೋ ಸಾಂಗ್ ಬಿಟ್ಟಿದ್ದೀನಿ ಮೇಡಮ್ ಅಂತ ಕೃಷ್ಣ ಅವ್ರು ಹೇಳ್ತಾ ಇದ್ದಾರೆ. ಪೂಜಾನ ಭಜನೆ ಚೆನ್ನಾಗಿ ಮಾಡ್ತಾಳೆ, ಮೊನ್ನೆ ವಿಡಿಯೋ ನೋಡಿದೆ. ಪೂಜಾ ಇದ್ರ ಜೊತೆಗೆ ತಾಳದ ಜೊತೆಗೆ ನಿನ್ನ ಹಾಡಿನ ಜೊತೆಗೆ ಒಂದು ತಾಳ ಇದ್ದರೆ 2 ಇನ್ನೂ ಚೆನ್ನಾಗಿರುತ್ತೆ. ಕೃಷ್ಣ ಅವರೇ ಯಾವ ಸಾಂಗ್ ಬಿಟ್ಟಿದ್ದೀರಾ, ಹಾಡು ಯಾವುದು ಹೇಳಿ? ಹೊಸ ವಿಡಿಯೋ ಸಾಂಗ್ ಯಾವುದು ಪೂಜಾ? ಹಾಂ, ಕೃಷ್ಣ ಅವರೇ ನಿಮ್ಮದು ಹೊಸ ವಿಡಿಯೋ ಸಾಂಗ್ ಯಾವುದು? ಹಾಂ, ಅಮ್ಮ ಅಂತ ಹೇಳ್ತಾ ಇದ್ದಾರೆ ಪೂಜಾ. ಹೊಸ ವಿಡಿಯೋ ಸಾಂಗ್ ಯಾವುದು ಹೇಳಿ? ಇಲ್ಲ ಈಶಾ ಮೇಡಮ್, ಒಂದು ವೀಕ್ಲೀಲಿ ಒಂದು ಮೇಡಮ್, ನೀವು ನೋಡಿ ಮೇಡಮ್ ಅಂತ. ಹೌದಾ, ವಾರಕ್ಕೊಂದೇ ಬಿಡ್ತಾ ಇದ್ದೀರಾ ನೀವು? ವಾರಕ್ಕೊಂದು ಬಿಟ್ಟರೆ ಶನಿವಾರ ಬಿಡಿ, ಶುಕ್ರವಾರ ಸಾಯಂಕಾಲ ಅಥವಾ ಶನಿವಾರ ಬಿಡಿ. ಅವಾಗ ಎರಡು ಶನಿವಾರ ಭಾನುವಾರ ಎಲ್ಲರೂ ನೋಡ್ತಾರೆ. ಮನೆಯಲ್ಲಿ ಪ್ರತಿದಿನ ಆಡುತ್ತೇನೆ. ಹೌದಾ, ಮತ್ತು ಒಂದು ಹೊಸ ಹಾಡುಗಳನ್ನ ಕಲ್ತ್ಕೊಂಡು ಅದೇ ಬಿಡು ಪೂಜಾ. ತಾಳ ತಗೋ, ನೀನು ಅರ್ಧ ಮಾತ್ರ ಕಾಣಿಸುತ್ತೆ. ಗಿಡಗಳಿರುತ್ತಲ್ಲ ಮನೆಯ ಸುತ್ತ ಗಿಡಗಳು, ಅದ್ರ ಮಧ್ಯೆ ಕೂತ್ಕೊಂಡು ಲೈವ್ ಅದು ನೀನು ಮಾಡು, ಲೈವ್ ಆದರೂ ಮಾಡು, ಇಲ್ಲ ಭಜನೆ ಆದರೂ ಮಾಡು, ತಾಳ ತಗೋ, ತುಂಬ ಚೆನ್ನಾಗಿರುತ್ತೆ. ಹೌದಾ, ಬೆಳ್ಳಿ ಕಾಲುಂಗುರ ಸಾಂಗ್ಸ್ ಮಾಡಿದ್ದೀರಾ? ಹ್ಞೂ ಹೌದು, ಬೆಳ್ಳಿ ಕಾಲುಂಗುರ. ಹ್ಞೂ ಹ್ಞೂ, ನೀವು ಶುಕ್ರವಾರ ಮಾಡಿ, ಪ್ರತಿ ಶುಕ್ರವಾರ. ಓಕೆ ಅಮ್ಮ ಅಂತ ಲೈವ್ ಮಾಡು ಪೂಜಾ. ಲೈವ್ ಮಾಡು. ಸ್ವಲ್ಪ 50 ಆಗಿದೆ ಅಲ್ವಾ, ಇನ್ನೂ ಜಾಸ್ತಿ ಆಗಿದೆ. ಇಲ್ಲ ಅಂತಂದರೆ ಗಿಡಗಳ ಹತ್ರ ಕೂತ್ಕೊಂಡು ತಾಳ ತೊಗೊಂಡು ವಿಡಿಯೋ ಮಾಡು, ಚೆನ್ನಾಗಿರುತ್ತೆ.
ಚೆನ್ನಾಗಿ ಬರುತ್ತೆ ನಿಮಗೆ ತಾಳ ಎಲ್ಲ. ಶಿಲ್ಪಾ ಜಯರಾಮ್ ಜಯರಾಮ್ ಜಯ ಜಯರಾಮ್ ಅಂತ ಹೇಳಿ ನನಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಕೃಷ್ಣ ಅವರು ಭುವಿ ಹೋದರು. ಭುವಿ ಎಲ್ಲೂ ಹೋದ್ರಿ? ನಿಮ್ಮ ಮುದ್ದಿನ ತಂಗಿ ಬಂದಿಲ್ಲ ನೋಡಿ ಕೃಷ್ಣ ಅವರೇ. ಲೈವ್ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದೆ. ಪೂಜಾ ಮಾಡಿದೆ ಅಂದ್ರಾ? ಹೌದು ಹೌದು. ಪೂಜಾ ಪೂಜಾ ಸಿಸ್ಟರ್ ಊಟ ಆಯಿತಾ ಸಿಸ್? ಸ್ಪೆಷಲ್ ಏನು ಸಿಸ್ಟರ್? ಮತ್ತು ಇವತ್ತು ಸ್ಪೆಷಲ್ಲು ಪಲಾವ್, ಪಲಾವ್ ಸ್ಪೆಷಲ್ ಕೃಷ್ಣ ಅವರೇ. ನಿಮ್ಮನೇಲೇನು? ಸ್ಮೈಲಿ ಕರುನಾಡು ಮೇಡಮ್ ಬಂದರು. ಹತ್ತಿ ಅಂತ ಮೈಯೋಳೆ ಬತ್ತಿಯಂತೆ ದಾರಿ ತೋರುತ್ತಾ ಬೆಳಕ ನೀಡುವವಳೆ ಬೀಜದಿಂ ಹೊಸ ಚಿಗುರು ತರುವವಳೆ ನಮಸ್ತೆ ಅಂಥೇಳಿ ಬರ್ತಾ ಇದ್ದಾರೆ ಕರುನಾಡು ಮೇಡಮ್. ಧನ್ಯವಾದ ಮೇಡಮ್, ನನ್ನ ನೇರ ಮಾತಿಗೆ ನಿಮಗೆ ಪ್ರೀತಿಯ ಸ್ವಾಗತ. ಕೃಷ್ಣ ಅಣ್ಣ ಊಟ ಆಗಿಲ್ಲ ನಿಮ್ಮದು ಅಂತ ಕೇಳ್ತಾ ಇದ್ದಾರೆ ಪೂಜಾ ಅವರು. ಕೃಷ್ಣ ಅವರು ಮುದ್ದಿನ ತಂಗಿ ಯಾಕೆ ಬಂದಿಲ್ಲ, ನೀವು ಲೈವ್ಗೆ ಹೋಗಿದ್ರಾ ಮೇಡಮ್? ಹಾಂ ಹೋಗಿದ್ದೆ, ಇವತ್ತು 2 ಸರಿ ಲೈವ್ಗೆ ಹೋಗಿದ್ದೇನೆ ನಾನು, 2 ಬಾರಿ. ಕವನಗಳ ಮೂಲಕ ನಮಗೆ ಬರ್ತಾ ಇದ್ದಾರೆ ಕರುನಾಡು ಮೇಡಮ್. ಊಟ ಆಯಿತಾ ಎಲ್ರದು ಅಂತ ಎಲ್ಲರನ್ನೂ ಕೇಳ್ತಾ ಇದ್ದಾರೆ ಪೂಜಾ ಮತ್ತು ಕೃಷ್ಣ ಅವರನ್ನು. ಇನ್ನೂ ಊಟ ಇಲ್ಲ ಮೇಡಮ್, ಮಾಡಬೇಕು. ನಿಮ್ದಾಯ್ತಾ ಮೇಡಮ್ ಊಟ? ನಿಮ್ಮ ಊಟ ಆಯಿತಾ ಮೇಡಮ್? ಹೊಸ ವಿಡಿಯೋ ಬಿಟ್ಟಿದ್ದೀರಾ ಮೇಡಮ್ ನೀವು? ಮುದ್ದಿನ ತಂಗಿನ ಹೇಳಿ ಕರೆಸಿ, ಮುದ್ದಿನ ತಂಗಿ ಬಾಮ್ಮ ಅಂತ. ಯಾಕೆ ಬಂದಿಲ್ಲ ನನಗೆ ಗೊತ್ತು, ನಾನು ಮಾತ್ರ ಹೋಗ್ತೀನಿ, ಪವಿ ಮಾತ್ರ ಬರೋದಿಲ್ಲ. ಲೈವ್ ಮಾಡಿ ಮಾಡಿ ಸುಸ್ತಾಗಿದೆ, ಇನ್ನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸ್ಮೈಲಿ ಕರುನಾಡು ಮೇಡಮ್. ಅಡುಗೆ ಏನೋ ಮಾಡ್ತಾ ಇದ್ದೀರಾ ಮೇಡಮ್ ನೀವು? ತುಂಬ ಖುಷಿ ಆಯಿತು ಕೃಷ್ಣ ಅವರೇ ನೀವು ಬಂದಿದ್ದು, ಮೊದಲ ಬಾರಿ ಬರ್ತಾ ಇದ್ದೀರಾ, ತುಂಬ ಖುಷಿ. ಪೂಜಾ ನನಗೆ ಪ್ರತಿದಿನ ಸಪೋರ್ಟ್ ಮಾಡ್ತಾರೆ, ಒಳ್ಳೆಯದು ಪೂಜಾಗೆ ಒಳ್ಳೆಯದಾಗಲಿ. ಕರುನಾಡು ಮೇಡಮ್ ಅಂತೂ ಸದಾ ನನ್ನ ಜೊತೆ ಇರ್ತಾರೆ, ನನ್ನ ಕೈ ಹಿಡಿದು ನಡೆಸ್ತಾರೆ. ಧನ್ಯವಾದ ಮೇಡಮ್ಗೆ. ಹಾಂ ಹೌದು, ಅಡುಗೆ ಮಾಡ್ತಾನೆ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ ನಿಮ್ಮ ಕೆಲಸಗಳ ನಡುವೆ, ಆಗಾಗ ಬಂದು ಹೋಗ್ತಾ ಇದ್ದೀರಾ, ಧನ್ಯವಾದ ನಿಮಗೆ. ಪೂಜಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಏಜೆ ಬರೋದೇ ಇಲ್ಲ ಪೂಜಾ.
ಮುದ್ದಿನ ತಂಗಿ ಬೇಗ ಬಾ ಈಶಾ ಮೇಡಮ್ ಲೈವ್ಗೆ ತಂಗಿ ನೋಡಿ ಕರಿತಾ ಇದ್ದಾರೆ. ಬರ್ತಾರೆ ಬರ್ತಾರೆ, ಏನೋ ಕೆಲಸ ಮಾಡ್ತಾ ಇರಬೇಕು. ಶಿಲ್ಪ ಅವರು ನನಗೆ ಸಪೋರ್ಟನ್ನು ಕೊಡ್ತಾ ಇದ್ದಾರೆ. ಏನು ನಡೆಸ್ತೀನೋ ಏನೋ, ನಮಗೆ ಏನು ಮಾಡೋಕ್ಕೆ ಆಗ್ತಾ ಇಲ್ಲ ಸಿಸ್ ಅಂತ ಹೇಳ್ತಾ ಇದ್ದಾರೆ. ಆಗುತ್ತೆ ಮೇಡಮ್, ನೀವೇ ಹೀಗೆ ಹೇಳಿದ್ರೆ ನಾವು ಹಿಂದೆ ಇರೋರು. ನೀವು ಆಗಲೇ ಅರ್ಧದ ಮುಕ್ಕಾಲು ದಾರಿ ಕ್ರಮಿಸಿದ್ದೀರಾ, ಇನ್ನೇನು ಗುರಿ ಮುಟ್ಟೋ ಹತ್ತಿರ ಇದ್ದೀರಾ, ಕಷ್ಟಪಡಿ ಅಷ್ಟೇ. ಈಶಾ ಮೇಡಮ್, ನಿಮ್ಮ ಲೈವ್ ಇಷ್ಟ ಆಗಿದ್ದಕ್ಕೆ ನಾನು ನಂದಿನಿ ಮೇಡಮ್. ನಾನು ನಂದಿನಿ ಮೇಡಮ್. ಹೌದಾ? ಕೃಷ್ಣ ಅವ್ರು ಹೇಳ್ತೀರಾ ಇಷ್ಟ ಆಯಿತಾ? ಸಂತೋಷ ಕೃಷ್ಣ ಅವರೇ. ಇನ್ನೂ ಬೇರೆ ಏನಾದರೂ ಐಡಿಯಾಗಳಿದ್ದರೆ ಹೇಳಿ ಮಾಡೋದಕ್ಕೆ. ಪ್ರತಿದಿನ ಯಾವುದಾದ್ರೂ ಒಂದು ವಿಷಯ ಇಟ್ಕೊಂಡು ಬರಬೇಕು ಅಂಥೇಳಿ ನನ್ನ ಆಸೆ. ಹಾಗಾಗಿ ಒಂದು ಇವತ್ತು ಹತ್ತಿಯನ್ನು ತೊಗೊಂಡು ಬಂದೆ. ತುಂಬ ಮಕ್ಕಳು ಹತ್ತಿಯನ್ನು ನೋಡೇ ಇರೋದೇ ಇಲ್ಲ. ಅವ್ರಿಗೆ ಪರಿಚಯ ಆಗಲಿ, ಹತ್ತಿ ಅಂದರೆ ಏನು, ಅದರೊಳಗಡೆ ಬೀಜ ಇರುತ್ತೆ, ಇದು ಇಷ್ಟು ಹತ್ತಿ ದೊಡ್ಡದಾಗುತ್ತೆ ಅಂಥೇಳಿ. ಇದನ್ನು ಬಿಸಿಲಲ್ಲಿ ಒಣಗಿದ್ರೆ ತುಂಬ ಆಗುತ್ತೆ. ಲಚ್ಚು ಬ್ರದರ್ ಬಂದ್ರಾ? ಇಲ್ವಲ್ಲ. ಲಚ್ಚು ಅವ್ರಿಗೆ ಅವರು ಧನ್ಯವಾದ ಹೇಳ್ತಾ ಇದ್ದಾರೆ, ಲಚ್ಚು ಅವ್ರನ್ನ ಮಾತನಾಡಿಸ್ತಿದ್ದಾರೆ. ನೀವು ಬಿಡಿಸಿ ಸಪೋರ್ಟ್ ಇದೆ ನಿಮಗೆ, ನನ್ನ ಎಲ್ಲೂ ಹೊಗೆ ಇಲ್ಲ ಸಿಸ್, ನಾನು ಇನ್ನೂ ಹಿಂದೆ ಇದ್ದೀನಿ ಅಂಥೇಳಿ. ಇಲ್ಲ ಮೇಡಮ್, ಬರ್ತೀರಾ ನೀವು, ನಿಮ್ಮ ಸಪೋರ್ಟಿಂದನೇ ನಾವು ಮುಂದೆ ಬರ್ತಾ ಇದ್ದೀವಿ. ಪೂಜಾ ಲಚ್ಚು ಅಂತ ಹೇಳಿದರು, ನಾನು ಲಚ್ಚು ಅವರನ್ನು ನೋಡಲಿಲ್ಲ, ಹತ್ತಿ ನೋಡ್ತಾ ಇದ್ದೆ. ಲಚ್ಚು ಬಂದ್ರಾ ಪೂಜಾ? ಗಮನಿಸಲಿಲ್ಲ. ಬಂದಿದ್ರೆ ಧನ್ಯವಾದ ಲಚ್ಚು ಅವರಿಗೆ, ತುಂಬ ಹೃದಯದ ಸ್ವಾಗತ ಲಚ್ಚು ಅವರೇ. ನಿಮ್ಮ ಸಹಕಾರ ನಮಗೆ ಸದಾ ಹೀಗೇ ಇರಲಿ ಅಂಥೇಳಿ ನಾನು ಕೇಳ್ಕೊಳ್ತೇನೆ. ನಮ್ಮ ಪ್ರೋತ್ಸಾಹವನ್ನು ಸಹ ಸಾಧ್ಯವಾದಷ್ಟು ಮಟ್ಟಿಗೆ ಕೊಡ್ತೇವೆ. ಸ್ವಲ್ಪ ಕೆಲಸ ಇದೆ, ಬನ್ನಿ ಬನ್ನಿ ಬೇಗ ಮುಂದೆ. ಹೌದಾ, ಇನ್ನೂ ಇದೆಯಾ? ಬರ್ತಾ ಇಲ್ಲ. ಮುಂದೆ ಬನ್ನಿ. ಲಚ್ಚು ಗೊತ್ತು ನಮಗೆ, ಬಂದಿಲ್ಲ ಮೇಡಮ್. ಹೌದಾ? ಹಾಂ ಸರಿ. ಪೂಜಾ ಲಚ್ಚು ಅಂತ ಹಾಕಿದ್ಲು, ಹಾಗಾಗಿ ನಾನು ಸ್ಕಿಪ್ ಮಾಡಿಬಿಟ್ನೇನೋ ಅಂತ ಅಂದ್ಕೊಂಡೆ. ಹೌದಾ? ಲಚ್ಚು ಯಾರಿಗೆ ಗೊತ್ತಿಲ್ಲ, ಲಚ್ಚು ಅವರು ತುಂಬ ನಮಗೆಲ್ಲ ತುಂಬ ಸಹಾಯ ಮಾಡ್ತಾರೆ ಹೊಸಬರಿಗೆ.
ಹಾಗೆ ಅವರು ನನಗೆ ಸಾಕಷ್ಟು ಸಹಾಯವನ್ನು ಮಾಡಿದ್ದಾರೆ. ಕರುನಾಡು ಮೇಡಮ್ ನನ್ನ ಕೈ ಹಿಡಿದು ನಡೆಸ್ತಾ ಇದ್ದಾರೆ. ಹಾಗೆಯೇ ಕೃಷ್ಣ ಅವರು, ನೀವೆಲ್ಲರೂ ನಮ್ಮನ್ನು ಹೊಸಬರನ್ನು ಪ್ರೋತ್ಸಾಹಿಸಿ ಕೈ ಹಿಡಿದು ನಡೆಸಿದಾಗ ನಾವು ಒಂದು ಹೆಜ್ಜೆ ಮುಂದೆ ಬರ್ತೀವಿ. ಶಿಲ್ಪಾ ಸೂಪರ್ ಸೂಪರ್ ಅಂತ ಹೇಳ್ತಾ ಇದ್ದಾರೆ. ಲಚ್ಚು ಸರ್ ಹೇಳಿದರು ಬನ್ನಿ ಈಶಾ ಮೇಡಮ್ ಲೈವ್ಗೆ ಅಂತೇಳಿ. ಹೌದಾ? ಹೌದು, ತುಂಬ ಜನನ ನನಗೆ ಕಳಿಸಿದ್ದಾರೆ ಲಚ್ಚು ಸರು. ಸಂತೋಷ ಲೈವಿಗೆ ನೀವು ಬಂದರೆ ಅಲ್ವಾ, ತುಂಬ ಖುಷಿ ಆಯಿತು ಕೃಷ್ಣ ಅವರೇ. ನೀವು ಲೈವ್ ಮಾಡಿ, ನಾವು ಬರ್ತೇವೆ. ನೀವು ನಮಗೆಲ್ಲ ಸಹಾಯ ಮಾಡ್ತಿದ್ದೀರಾ. ನಮಗೆಲ್ರಿಗೂ ನೀವು ಪ್ರೋತ್ಸಾಹ ಇರೋದ್ರಿಂದ ನಾವು ನಿಮಗೆ ಪ್ರೋತ್ಸಾಹ ಕೊಡ್ತೇವೆ ಕೃಷ್ಣ ಅವರೇ. ನೀವು ಲೈವ್ ಮಾಡಿ. ಧನ್ಯವಾದ ಲಚ್ಚೂರವರಿಗೆ. ನಾನು ಇಲ್ಲಿಂದನೇ ಧನ್ಯವಾದವನ್ನು ಸಲ್ಲಿಸ್ತೀನಿ. ತುಂಬ ನನಗೆ ಸಹಾಯ ಆಯಿತು, ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಲಚ್ಚೂರವರು. ಒಂದು ಇನ್ನೇನು 2 ವರ್ಷ ಮುಗಿತಾ ಇದೆ ಕೃಷ್ಣ ಅವರೇ. 2 ವರ್ಷ ತುಂಬ ಹಿಂದೆ ಹಿಂದೆ ಹೋಗ್ತಾ ಇದೆ. ಆಮೇಲೆ ಏನು ಕಾನೂನುಗಳು ಬದಲಾವಣೆ ಆಗುತ್ತೋ, ನಮಗೆ ಅವಕಾಶ ಸಿಗದೆ ಹೋದರೆ ಅಂಥೇಳಿ ಸ್ವಲ್ಪ ನಮ್ಮನ್ನು ಕೈ ಹಿಡಿದು ಎತ್ತಾ ಇದ್ದಾರೆ ಅಷ್ಟೇ. 2 ವರ್ಷ 3 ವರ್ಷ ಆಗಿರೋರು ಸಹ ಇದ್ದಾರೆ. ಹಾಗೆ ನಂದು 2 ವರ್ಷ ಆಗ್ತಾ ಬಂತು. ಇನ್ನು 1, 1.5 ತಿಂಗಳಷ್ಟರಲ್ಲಿ ನಂದು 2 ವರ್ಷ ಆಗೋಗುತ್ತೆ. ಈಶಾ ಮೇಡಮ್ ನಮ್ಮಲ್ಲಿ ಲೈವ್ ಮಾಡೋಕ್ಕೆ ಸ್ಟಾರ್ಟ್ ಆಗಿದೆ ಮೇಡಮ್. ಲೈವ್ ಮಾಡೋಕ್ಕೆ ಯಾವತ್ತೂ ಸ್ಟಾರ್ಟ್ ಆಗಿದೆ ಮೇಡಮ್. ಹೌದಾ? ನಂಗೆ ಗೊತ್ತಿಲ್ವಲ್ಲ. ಮತ್ತು ಟೈಮ್ ಹೇಳಿ. ನೀವು ಎಲ್ಲಿ ಹೋದ್ರೂ ನಿಮ್ಮ ಟೈಮ್ ಹೇಳಿದ್ರೆ ಗೊತ್ತಾಗುತ್ತೆ, ಇಲ್ಲಾಂದ್ರೆ ಗೊತ್ತಾಗಲ್ಲ. ಇವತ್ತು ಸ್ಟಾರ್ಟ್ ಆಗಿದೆ ಅಂತಿದ್ದೀರಾ? ಹಾಂ, ಎಷ್ಟು ಗಂಟೆಗೆ ಮಾಡ್ತೀರಾ? ಹಾಂ ಕೃಷ್ಣ ಅವರೇ, ಎಷ್ಟು ಗಂಟೆಗೆ ಮಾಡ್ತೀರಾ? ಸಂಜೆ ಮಾಡ್ತೀರಾ? ಅಂದರೆ ಸಂಜೆ ಅಂದರೆ ರಾತ್ರಿ 10 ಗಂಟೆ ಮೇಲೆ, 9 ಗಂಟೆ ಮೇಲೆ? ಸೂಪರ್ ಸೂಪರ್ ಅಂತ ಹೇಳ್ತಾ ಇದ್ದಾರೆ. ಸಮಯ ಹೇಳಿ, ಬರ್ತೇನೆ ನಾನು.
ಈಶಾ ಮೇಡಮ್, ನಮಗೆ ಲೈವ್ ಮಾಡಿಲ್ಲ, ಲೈವ್ ಮಾಡೋಕ್ಕೆ ಇಷ್ಟ ಇಲ್ಲ ಮೇಡಮ್. ಹೌದಾ, ಹೋಗಲಿ ಬಿಡಿ, ಹೌದಲ್ವಾ? ನಾನು ಮಾಡ್ತಾಯಿದ್ದೀನಿ, ವಿಧಿ ಇಲ್ಲ ಅಂತ. ಯಾರೂ ಬಂದಿಲ್ಲ ಅಂದರೆ ಏನು ಮಾಡೋಕ್ಕಾಗತ್ತಲ್ವಾ? ಹಾಡೇ ಹಾಡಿಬಿಡಿ, ಹಾಡೇ ಹಾಡ್ತಾ ಅದನ್ನೇ ಮಾಡಿ. ಹಾಡು ಜೊತೆಗೆ ನೀವು ಬೇರೆ ಬೇರೆಯವರ ಹಾಡುಗಳನ್ನ ಹಾಕ್ಬೋದಲ್ವಾ? ನೀವು ಹಾಡೋದ್ರ ಜೊತೆಗೆ ಬೇರೆಯವರ ಸಿನಿಮಾ ಹಾಡುಗಳನ್ನ ಹಾಕ್ಬೋದಲ್ವಾ? ನೀವು ಹಾಡೋದ್ರ ಜೊತೆಗೆ ಸಿನಿಮಾ ಹಾಡುಗಳನ್ನು ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಮಧ್ಯೆ ಮಧ್ಯೆ ವಾರಕ್ಕೊಂದು ದಿನ ನೀವು ಹಾಡ್ತೀರಲ್ವಾ, ಅದ್ರ ಜೊತೆಲಿ ಮಧ್ಯೆ ಬೇರೆ ಹಾಡುಗಳನ್ನು ಹಾಕಿ. ಎಷ್ಟೊಂದು ಜನ ಹಾಕ್ತಾರಲ್ವಾ. ಹಳೆಯ ಹಾಡುಗಳನ್ನು ಕೇಳೋರು ಜಾಸ್ತಿ ಇದ್ದಾರೆ. ಇವಾಗೆಲ್ಲ ಹೊಸ ಹಾಡುಗಳನ್ನು ಕೇಳ್ತಾ ಇದ್ದಾರೆ. ನೀವು ಹಳೆಯ ಹಾಡುಗಳನ್ನು ಹಾಡ್ಬೋದಲ್ವಾ? ಹಾಡೋದಲ್ಲದೆ ಕೇಳಿಸ್ಬೋದು ಹಳೆಯ ಹಾಡುಗಳನ್ನು, ಸಿನಿಮಾ ಹಾಡುಗಳನ್ನು. ಹೊರಟೋದ್ರಾ ಕೃಷ್ಣ ಅವರೇ? ಕೃಷ್ಣ, ಈಶಾ ಮೇಡಮ್ ಸ್ವಲ್ಪ ಬೇಜಾರಿದ್ದೀನಿ ನಾನು, ಚೆನ್ನಾಗಿ ಆದಮೇಲೆ ನಾನು ನಿಮಗೆ ಹೇಳ್ತೀನಿ ಮೇಡಮ್. ಓಕೆ ಕೃಷ್ಣ ಅವರೇ, ನಿಮ್ಮ ಎಲ್ಲ ಸಮಸ್ಯೆಗಳು ಬೇಗ ಪರಿಹಾರ ಆಗಲಿ, ನೀವು ಖುಷಿ ಖುಷಿಯಾಗಿರಲಿ ಅಂಥೇಳಿ ನಾನು ದೇವರಲ್ಲಿ ಕೇಳ್ಕೊಳ್ತೇನೆ. ನಿಮ್ಮ ಬೇಜಾರು ಕಡಿಮೆ ಆಗಲಿ. ಆಮೇಲೆ ನಿಧಾನವಾಗಿ ಹೇಳಿ ನಿಮ್ಮ ಕಷ್ಟಗಳನ್ನು. ನಾವು ಕಷ್ಟಗಳನ್ನು ಪರಿಹಾರವಂತೂ ಮಾಡಲ್ಲ, ಯಾವುದಾದ್ರೂ ಸ್ವಲ್ಪ ಸಲಹೆ ಸೂಚನೆಗಳನ್ನು, ಸ್ವಲ್ಪ ಸಲಹೆಯನ್ನು ಕೊಡ್ಬೋದು ನಮ್ಮ ಅನುಭವದ ಆಧಾರದ ಮೇಲೆ ಅಷ್ಟೆ. ನಮ್ಮ ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ಳೋದೊಂದೇ ದಾರಿ, ಇನ್ನೇನು ಇಲ್ಲ. Thank you Isha madam so much ಅಂತ ನಮ್ಗೆ ಹೇಳ್ತಾ ಇದ್ದೀರಾ. ಧನ್ಯವಾದ ಕೃಷ್ಣ ಅವರೇ, ಮೊದಲ ಬಾರಿಗೆ ನೀವು ಬಂದು ನನಗೆ ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಚಾನೆಲ್ಗೂ ಒಳ್ಳೆಯದಾಗಲಿ, ನಾವು ನಿಮಗೆ ಪ್ರೋತ್ಸಾಹವನ್ನು ಕೊಡ್ತೇವೆ. ನೀವು ಚೆನ್ನಾಗಿ ಆಡಿ, ಚೆನ್ನಾಗಿ ಅಭ್ಯಾಸ ಮಾಡಿ, ಚೆನ್ನಾಗಿ ಹಾಡಿ.
ಜಯ ರಾಮ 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 ಅಂತ ಶಿಲ್ಪ ಸಪೋರ್ಟ್ ಮಾಡ್ತಾ ಇದ್ದಾರೆ. ಧನ್ಯವಾದ ಶಿಲ್ಪ.